ಅನುಪಮಾಳ ಕತೆ, ಕನಸುಗಳ ನಾಟ್ಯ. ನಂಜನಗೂಡು ತಾಲೂಕಿನ ಒಂದು ಸಣ್ಣ ಹಳ್ಳಿ. ಅಲ್ಲಿ ಅನುಪಮಾ ಎಂಬ ಹೆಣ್ಣುಮಗು ಜನಿಸಿದಳು. ಎಳೆಯಿಂದಲೇ ಅವಳಿಗೆ ನೃತ್ಯದ ಮೇಲೆ ಅಪಾರ ಆಸಕ್ತಿ. ಆದರೆ ಅವಳ ಮನೆಯ ಪರಿಸ್ಥಿತಿ ಸುಲಭವಿರಲಿಲ್ಲ. ಬಡತನ, ತಂದೆ ತಾಯಿ ಕಲೆಯ ಬಗ್ಗೆ ಆಸಕ್ತಿ ಇಲ್ಲದವರಾದ್ದರಿಂದ ಮನೆಯಲ್ಲಿ ಯಾವಾಗಲೂ ಒಂದು ಮಾತು ಕೇಳಿಸುತ್ತಿತ್ತು: ನಾಟ್ಯ ಯಾವ ದಿನವೂ ಹೊಟ್ಟೆ ತುಂಬಲ್ಲ. ಅನುಪಮಾಳ ತಂದೆ ಕಾರ್ಖಾನೆಯಲ್ಲಿ ಕಾರ್ಮಿಕ. ದಿನನಿತ್ಯದ ತೀವ್ರ ಉಷ್ಣ, ದುಡಿಯುವ ಒತ್ತಡ ಇವೆಲ್ಲದ ಕಾರಣದಿಂದ ಅವರು ಅಸ್ವಸ್ಥರಾಗಿದ್ದರು. ಮನೆಯ ಖರ್ಚು, ಪೋಷಕರ ಆರೋಗ್ಯದ ಜವಾಬ್ದಾರಿ, ತಮ್ಮನನ್ನು ಶಾಲೆಗೆ ಕಳಿಸುವ ಹೊಣೆ ಇವೆಲ್ಲವನ್ನೂ ಅನುಪಮಾ ಒಂದೇ ಹೊತ್ತಿನಲ್ಲಿ ಹೊತ್ತು ಸಾಗುತ್ತಿದ್ದಳು. ಆದರೂ ಅವಳಲ್ಲಿ ಇದ್ದ ಕಲೆಯ ಹಸಿವು ಎಂದಿಗೂ ಇಳಿಸಿಲ್ಲ. ಒಮ್ಮೆ ಶಾಲೆಯ ನಾಟಕ ಕಾರ್ಯಕ್ರಮದಲ್ಲಿ ಅನುಪಮಾ ನೃತ್ಯ ಪ್ರದರ್ಶನ ನೀಡಿದಳು. ಆ ನೃತ್ಯ ಅವಳ ಜೀವನದ ತಿರುವಾಗಿತು. ಅದೇ ಸಂದರ್ಭದಲ್ಲಿ ಊರಿಗೆ ಬಂದಿದ್ದ ಆಕಾಶವಾಣಿಯ ಕಲಾ ನಿರ್ದೇಶಕ ಅವಳಲ್ಲಿ ಸ್ಪಷ್ಟವಾದ ಸ್ಫೂರ್ತಿಯ ಕಿರಣ ಕಂಡರು. ಅವರು ತಕ್ಷಣ ತರಬೇತಿ ನೀಡಲು ಮುಂದಾದರು. ಸಂಜೆಗೆ ಕೆಲಸ, ರಾತ್ರಿ ಅಭ್ಯಾಸ. ಅನುಪಮಾ ಹಳೆಯ ಕನ್ನಡ ಚಿತ್ರಗಳ ವಿಡಿಯೋಗಳನ್ನು ನೋಡಿ ಕಲೆಯ ಪದಗಳನ್ನು ಕಣ್ಣಿಂದ ಕಲಿತುಕೊಂಡಳು. ಅಭ್ಯಾಸ, ಆತ್ಮವಿಶ್ವಾಸ ಮತ್ತು ಉತ್ಸಾಹ ಈ ಮೂರು ಅವಳಿಗೆ ನಿರಂತರ ದಿಕ್ಕು ನೀಡುತ್ತಲೇ ಇತ್ತು. ಅವಳು ನಿರೀಕ್ಷೆ ಮಾಡದ ಬೆಂಗಳೂರು ನೃತ್ಯ ಸ್ಪರ್ಧೆಯಲ್ಲಿ ಭಾಗವಹಿಸುವ ಅವಕಾಶ ಸಿಕ್ಕಿತು. ಆದರೆ ಹಣವಿಲ್ಲ, ಹೊಸ ಬಟ್ಟೆ ಇಲ್ಲ. ಆಕೆ ಕೈಹಿಡಿದಿದ್ದುದು ಸ್ನೇಹಿತೆಯ ಹಳೆಯ ಉಡುಪು, ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಸಿಕ್ಕ ಒಂದು ರೈಲು ಟಿಕೆಟ್. ಆದರೆ ಮನಸ್ಸಿನಲ್ಲಿ ಅಪಾರ ಶಕ್ತಿ. ಸ್ಪರ್ಧೆಯ ದಿನ ವೇದಿಕೆಗೆ ಹತ್ತಿದ ಅನುಪಮಾ ತನ್ನ ಸಂಪೂರ್ಣ ಆತ್ಮವನ್ನು ನೃತ್ಯದಲ್ಲಿ ಹರಿದುಹಾಕಿದಳು. ವೇದಿಕೆ ನಿಶ್ಶಬ್ದ. ಆಕೆ ನೃತ್ಯ ಮುಗಿಸಿದ ಕ್ಷಣ ತೀರ್ಪುಗಾರರು ಎದ್ದು ನಿಂತು ಕೈತಟ್ಟಿದರು. ಅಂದು ಕನಸು ಒಂದಿಗೆ ದಿಕ್ಕು ಸಿಕ್ಕಿತು. ಬಡತನ, ನಿರೀಕ್ಷೆ, ದುಃಖ ಇವೆಲ್ಲಕ್ಕೂ ಉತ್ತರವಾದಳು ಅನುಪಮಾ. ಅವಕಾಶ ಎಲ್ಲರಿಗೂ ಬರುವುದಿಲ್ಲ, ಆದರೆ ಬಂದಾಗ ಅದು ನಮ್ಮದಾಗಬೇಕು. ಕನಸುಗಳು ಸ್ಫೂರ್ತಿಯ ಆಗಸವನ್ನು ದಾಟಬಲ್ಲದು, ಶ್ರದ್ಧೆ.